ನಮಸ್ಕಾರ ವೀಕ್ಷಕರೇ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. Bigg boss ಕಾರ್ಯಕ್ರಮ ಮುಗಿದ ಕೂಡಲೇ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮ ಆರಂಭ ಆಯಿತು. Bigg boss ನಲ್ಲಿ ಯಾರೆಲ್ಲ ಇದ್ರಲ್ಲ, ಅದರಲ್ಲಿ ಒಂದ್ ಸ್ವಲ್ಪ ಜನ ಈ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮದಲ್ಲಿ ಇದ್ರು. ಅದರಲ್ಲೂ ಮೇನ್ಲಿ hanumantha lamani ಇರೋ ಕಾರಣಕ್ಕಾಗಿ ಈ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮವನ್ನ ಎಲ್ರೂ ಹೆಚ್ಚಾಗಿ ನೋಡ್ತಾ ಇದ್ರು ಅಂದ್ರೂ ಕೂಡ ತಪ್ಪಿಲ್ಲ. ಆದ್ರೆ ವಿನಯ್ ಗೌಡ ಮತ್ತೆ ರಜತ್ ಅವರು ಮಾಡಿರುವಂತಹ ಆ ಮಚ್ಚು ಬಳಕೆಯ ರೀಲ್ಸ್ ಇದೆ ಅಲ್ಲ, ಸೊ ಈಗ ಸಾಕಷ್ಟು ಸದ್ದು ಸುದ್ದಿಯನ್ನ ಮಾಡ್ತು. ಮತ್ತೆ ಅವರಿಬ್ಬರನ್ನು ಕೂಡ ಅರೆಸ್ಟ್ ಕೂಡ ಮಾಡಿದ್ದಾರೆ, ನ್ಯಾಯಾಂಗ ಬಂಧನದಲ್ಲೂ ಕೂಡ ಇದ್ದಾರೆ, ಮತ್ತೆ ಅವ್ರ ಮೇಲೆ ಕೇಸ್ ಕೂಡ ದಾಖಲಾಗಿರೋ ವಿಚಾರ ಎಲ್ರಿಗೂ ಕೂಡ ಗೊತ್ತಿದೆ. ಈಗ ಕಾಡ್ತಾ ಇರುವಂತ ಪ್ರಶ್ನೆ ಏನು ಅಂತಂದ್ರೆ, ಇವರಿಬ್ಬರು ಮಾಡಿರುವಂತ ಆ ಒಂದು ರೀಲ್ಸ್ ನಿಂದ ಆ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮ ಸ್ಟಾಪ್ ಆಗೇ ಬಿಡುತ್ತಾ ಅನ್ನೋ ಒಂದು ಪ್ರಶ್ನೆ ಈಗ ಎದುರಾಗ್ತಾ ಇದೆ. ಯಾಕೆ ಅಂತಂದ್ರೆ ವಿನಯ್ ಗೌಡ ಮತ್ತು ರಜತ್ ಅವರು ಏನೋ ಆ ಒಂದು ರೀಲ್ಸ್ ನಲ್ಲಿ ಆ ಒಂದು ಮಚ್ಚು ಬಳಕೆಯನ್ನ ಮಾಡಿರ್ತಾರಲ್ಲ, ಸೊ ಆ ಮಚ್ಚನ್ನ ಇವರು ಆ ಒಂದು ಕಾರ್ಯಕ್ರಮದಲ್ಲೂ ಕೂಡ ನೀವು ಗಮನಿಸಬಹುದು, ಅದೇ ಮಚ್ಚನ್ನ ಅವರು ಬಳಕೆಯನ್ನ ಮಾಡಿದ್ದಾರೆ. ಬಟ್ ಇವರು ಪೊಲೀಸರಿಗೆ ಕೊಟ್ಟಿರುವಂತಹ ಮಚ್ಚು ಬೇರೆಯದ್ದೇ ಆಗಿತ್ತು. ಸೊ ಹೀಗಾಗಿ ತನಿಖೆಯನ್ನ ಮಾಡ್ತಾ ಇದ್ದಾರೆ. ನೀವು ಕೊಟ್ಟಿರುವ ಮಚ್ಚು ಬೇರೆ ಇದೆ, ಬಟ್ ನೀವು ರೀಲ್ಸ್ ನಲ್ಲಿ ಬಳಕೆ ಮಾಡಿತ್ತು, ಅದರ ಜೊತೆಗೆ ನೀವು ಆ ಕಾರ್ಯಕ್ರಮದಲ್ಲಿ ಬಳಕೆ ಮಾಡಿರುವಂತಹ ಮಚ್ಚು ವಿಭಿನ್ನವಾಗಿ ಇದೆ, ವ್ಯತ್ಯಾಸ ಇದೆ. ಸೊ ಹಾಗಾದ್ರೆ ನೀವು ಸುಳ್ಳು ಹೇಳ್ತಿದ್ದೀರಿ, ನೀವು ತಪ್ಪಿಸ್ಕೊಳ್ಳಿಕ್ಕೆ ಈ ರೀತಿಯಾಗಿ ಮಾಡ್ತಿದ್ದೀರಿ ಅಂತ ಹೇಳಿ ಈಗ ಡ್ರಿಲ್ಲಿಂಗ್ ಮಾಡ್ತಾ ಇದ್ದಾರೆ ರಜತ್ ಮತ್ತು ವಿನಯ್ ಗೌಡಗೆ. ಸೊ ಈಗ ಕಾಡೋ ಪ್ರಶ್ನೆ ಏನು ಅಂತಂದ್ರೆ, ಈ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮದ ತಂಡ, ಅದರಲ್ಲೂ ಪ್ರೋಗ್ರಾಮ್ ಪ್ರೊಡ್ಯೂಸರ್ನು ಕೂಡ ತನಿಖೆಗೆ ಒಳಪಡಿಸುವ ಸಾಧ್ಯತೆ ಇದೆ. ಸೊ ಹೀಗಾಗಿ ಕಾರ್ಯಕ್ರಮದ ಹಲವು ನಾಯಕರು ಈಗ ತನಿಖೆಗೆ ಒಳಪಟ್ಟಾಗ ಈ ಒಂದು ಶೋ ಮುಂದುವರಿಯೋದು ಬಹಳ ಕಷ್ಟದಾಯಕವಾಗಿದೆ. ಸೊ ಹಾಗಾದ್ರೆ ಏನೆಲ್ಲ ಆಗ್ಬೋದು ಅನ್ನೋ ವಿಚಾರವನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಸೊ ಹಾಗಾಗಿ ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಎಸ್, ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮ ಇದು ಅಕ್ಷಯ್ ಸ್ಟುಡಿಯೋದಲ್ಲಿ ಶೂಟಿಂಗ್ ನಡೀತಾ ಇರುತ್ತೆ. ಸೊ ಈ ಸಂದರ್ಭದಲ್ಲಿ ಅಂತಂದ್ರೆ ಕಂಟೆಸ್ಟೆಂಟ್ ಗಳೆಲ್ಲರೂ ಏನ್ ಮಾಡಿರ್ತಾರೆ ಅಂತಂದ್ರೆ ಈ ವೀಕ್ ರೆಟ್ರೋ ವೀಕ್ ತರ ಸೆಲೆಬ್ರೇಟ್ ಮಾಡ್ತಿರ್ತಾರೆ. ಸೊ ಆ ಒಂದು ಮೂಮೆಂಟ್ ನ ಕ್ರಿಯೇಟ್ ಮಾಡಿರ್ತಾರೆ. ನೀವು ಗಮನಿಸಿರ್ಬೋದು, hanumantha lamani ಡಾಕ್ಟರ್ ರಾಜ್ಕುಮಾರ್ ಅವರ ವೇಷವನ್ನ ಧರಿಸಿರ್ತಾರೆ. ಮತ್ತೆ ಈ ಕಡೆ ಆ, ನಾವು ಅನುಪಮ ಗೌಡ ಅವರನ್ನ ನೋಡಿದ್ರೆ ಆರತಿಯವರ ಗೆಟಪ್ ಅನ್ನ ಹಾಕಿಕೊಂಡಿರ್ತಾರೆ. ಇನ್ನೊಂದು ಕಡೆ ಚಂದನ ಅವರನ್ನ ನೋಡಿದ್ರೆ ಶಾಕುಂತಲೆ ದೇವಿ ಅವರ ಒಂದು ಆ ಗೆಟಪ್ ಅನ್ನ ಹಾಕಿಕೊಂಡಿರ್ತಾರೆ. ಸೊ ಈ ಕಡೆ ನಾವು ವಿನಯ್ ಗೌಡ ಅವರನ್ನ ನೋಡಿದ್ರೆ ಪುಷ್ಪ ಸಿನಿಮಾದ ಆ ಒಂದು ಗೆಟಪ್ ಅನ್ನ ಹಾಕಿಕೊಂಡಿರ್ತಾರೆ. ಇನ್ನೊಂದು ಕಡೆಗೆ ರಜತ್ ಅವರನ್ನ ನೋಡಿದ್ರೆ ದರ್ಶನ್ ಅವರ ಗೆಟಪ್ ನಲ್ಲಿ ಇರ್ತಾರೆ. ಸೊ ಹೀಗೆ ಹಲವರು ಕೂಡ ಹಲವು ನಾಯಕ ನಾಯಕಿಯರ ಗೆಟಪ್ ನಲ್ಲಿರ್ತಾರೆ, ವಿಭಿನ್ನವಾಗಿ ಕಾಣಿಸ್ಕೊಳ್ಳೋ ಒಂದು ಪ್ರಯತ್ನವನ್ನ ಮಾಡ್ತಾರೆ, ವಿಭಿನ್ನವಾಗಿ ಒಂದು ಎಪಿಸೋಡ್ ನ ಮಾಡೋಣ ಅಂತ ಹೇಳಿ ಈ ತೀರ್ಮಾನದಲ್ಲಿರ್ತಾರೆ. ಸೊ ಅಷ್ಟೇ ಸೊಗಸಾಗಿ ಆ ಕಾರ್ಯಕ್ರಮವೂ ಕೂಡ ಹೋಸ್ಟ್ ಆಗಿರತ್ತೆ, ನಡೆದಿರತ್ತೆ, ಮತ್ತೆ ಜನಗಳಿಗೂ ಕೂಡ ಮನರಂಜನೆಯನ್ನ ಕೊಟ್ಟಿದೆ ಅಂದ್ರೂ ಕೂಡ ತಪ್ಪಿಲ್ಲ. ಶೂಟಿಂಗ್ ಮುಗಿಸಿದ ನಂತರ ಅಕ್ಷಯ್ ಸ್ಟುಡಿಯೋದಲ್ಲೇ ಈ ವಿನಯ್ ಗೌಡ ಮತ್ತೆ ರಜತ್ ಅವರು ಆ ತೊಟ್ಟ ಬಟ್ಟೆಯಲ್ಲೇ ಮತ್ತೆ ಅವರು ಈ ರಜತ್ ಅವರು ಏನ್ ಬಳಕೆ ಮಾಡಿದಾರಲ್ಲ ಆ ಮಚ್ಚು ಅಂತಂದ್ರೆ ದರ್ಶನ್ ಅವರ ಗೆಟಪ್ ನಲ್ಲಿದ್ರು. ದರ್ಶನ್ ಅವರು ಯಾವ ರೀತಿಯಾಗಿ ಈ ಮೆಜೆಸ್ಟಿಕ್ ಸಿನಿಮಾ ಆಗಿರ್ಬೋದು ಮತ್ತೆ ಹಲವು ಸಿನಿಮಾಗಳಲ್ಲಿ ಮಚ್ಚು ಹಿಡ್ಕೊಂಡಿದ್ದಾರಲ್ಲ, ಸೊ ಆ ಗೆಟಪ್ ಅಲ್ಲಿ ರಜತ್ ಅವರು ಆ ಒಂದು ಶೋನಲ್ಲಿ ಕಾಣಿಸ್ಕೊಂಡಿದ್ರಲ್ಲ, ಸೊ ಹೇಗಿದ್ರು ಪ್ರಾಪರ್ಟಿ ಇತ್ತು, ಆ ಮಚ್ಚಿತ್ತಲ್ಲ, ಸೊ ಆ ಮಚ್ಚನ್ನ ಬಳಕೆ ಮಾಡಿ ನಾವು ಈಗಿರೋ ಟ್ರೆಂಡಿಂಗ್ ಹಾಡಿಗೆ ನಾವು ರೀಲ್ ಮಾಡೋಣ ಅಂತ ಹೇಳಿ ಇವರಿಬ್ರು ಪ್ಲಾನ್ ಮಾಡ್ಕೊಂಡು ಅಕ್ಷಯ್ ಸ್ಟುಡಿಯೋದಲ್ಲಿ ಆ ಒಂದು ರೀಲ್ ಅನ್ನ ಮಾಡ್ತಾರೆ. ವಿಡಿಯೋನ ಅಪ್ಲೋಡ್ ಮಾಡಿದ್ದೇ ಮಾಡಿದ್ದು. ನಂತರ ಪೊಲೀಸರ ಗಮನಕ್ಕೆ ಬರುತ್ತೆ. ಇನ್ಸ್ಟಾಗ್ರಾಮ್ ನಲ್ಲಿ ಬುಜ್ಜಿ ಅನ್ನೋ ಒಂದು ಅಕೌಂಟ್ ಮೂಲಕ ಈ ಒಂದು ವಿಡಿಯೋ ಏನ್ ಅಪ್ಲೋಡ್ ಆಗಿರತ್ತಲ್ಲ, ಮಾಹಿತಿ ಅರಿತಂತಹ ಪೊಲೀಸ್ ಇನ್ಸ್ಪೆಕ್ಟರ್ಗಳು ಏನ್ ಮಾಡ್ತಾರೆ, ಇವರಿಬ್ಬರನ್ನು ಕೂಡ ತನಿಖೆಗಾಗಿ ನೋಟಿಸ್ ಅನ್ನ ಕಳಿಸ್ಕೊಡ್ತಾರೆ. ಸೊ ನೋಟಿಸ್ಗೆ ಇವರಿಬ್ರು ಕೂಡ ಹೋಗಿ ಸಹಕರಿಸಿ ಏನಾಯ್ತು ಎಂತ ಮತ್ತೆ ಯಾವ ಮಚ್ಚನ್ನ ಅವರು ಬಳಕೆ ಮಾಡಿದ್ರು ಇದೆಲ್ಲ ಡೀಟೇಲ್ಸ್ ಅನ್ನ ಕೂಡ ಕೊಡ್ತಾರೆ. ಅದರ ಜೊತೆಗೆ ಆ ಪ್ರಾಪರ್ಟಿ ಏನ್ ನೀವು ಬಳಕೆ ಮಾಡಿದ್ರಲ್ಲ ಅದನ್ನ ನೀವು ನಮಗೆ ಒದಗಿಸಿ ಅಂತ ಹೇಳಿ ಪೊಲೀಸರು ಹೇಳ್ತಾರೆ. ಸೊ ಆ ಸಂದರ್ಭದಲ್ಲಿ ಇಲ್ಲಿ ರಜತ್ ಆಗಿರ್ಬೋದು, ವಿನಯ್ ಇವರು ಶೋನಲ್ಲಿ ಮತ್ತೆ ಈ ರೀಲ್ ಅಲ್ಲಿ ಏನ್ ಬಳಕೆ ಮಾಡಿರ್ತಾರಲ್ಲ ಆ ಮಚ್ಚನ್ನ ಕೊಟ್ಟಿರೋದಿಲ್ಲ, ಬೇರೊಂದು ಮಚ್ಚನ್ನ ಕೊಟ್ಟಿರ್ತಾರೆ. ಅಂತಂದ್ರೆ ನೋಡಿ, ಫೈಬರ್ ಕೋಟೆಡ್ ಇರುವಂತಹ ಫೈಬರ್ ಫೈಬರ್ ಆಗಿರುವಂತಹ ಆ ಒಂದು ಮಚ್ಚನ್ನ ನಾವು ಬಳಕೆ ಮಾಡಿದ್ವಿ, ನಾವು ನಕಲಿ ಮಚ್ಚನ್ನ ಬಳಕೆ ಮಾಡಿದ್ದು ಶೂಟಿಂಗಿಗೆ ಮತ್ತೆ ಈ ರೀಲ್ ಮಾಡುವಂತ ಸಂದರ್ಭದಲ್ಲಿ ನಾವು ರಿಯಲ್ ಆಗಿರೋ ಮಚ್ಚನ್ನ ನಾವು ಬಳಕೆ ಮಾಡಿಲ್ಲ ಅಂತ ಹೇಳಿ ಪೊಲೀಸರ ಮುಂದೆ ಹೇಳ್ತಾರೆ. ಪೊಲೀಸರ ಕಣ್ಣಿಗೆ ಮಣ್ಣೆರಚೋ ಪ್ರಯತ್ನವನ್ನ ಮಾಡ್ತಾರೆ. ನಂತರ ಪೊಲೀಸ್ ಅಧಿಕಾರಿಗಳು ರಜತ್ ಮತ್ತೆ ವಿನಯ್ ಗೌಡ ಅವರ ಬಳಿ ಇರುವಂತಹ ಆ ಪ್ರಾಪರ್ಟಿ ಅಂತಂದ್ರೆ ಆ ಫೈಬರಿನ ಆ ಮಚ್ಚನ್ನ ಪಡೆದುಕೊಳ್ತಾರೆ, ವಶಕ್ಕೆ ಪಡೆದುಕೊಳ್ತಾರೆ. ಮತ್ತೆ ಇವರನ್ನ ಮಧ್ಯರಾತ್ರಿ ಅನ್ನೋಷ್ಟರಿಗೆ ಹೌದು ಇದೊಂದು ನಕಲಿ ಫೈಬರಿನ ಮಚ್ಚನ್ನ ಇವರು ಬಳಕೆ ಮಾಡಿದ್ದಾರೆ ಅಂತ ಹೇಳಿ ಪೊಲೀಸರು ಏನ್ ಮಾಡ್ತಾರೆ, ಕನ್ವಿನ್ಸ್ ಆಗಿ ಇವರಿಬ್ಬರನ್ನು ಕೂಡ ಮಧ್ಯರಾತ್ರಿ ಅನ್ನೋಷ್ಟರಲ್ಲಿ ಬಿಡುಗಡೆ ಮಾಡಿ ಹೊರಗಡೆ ಕಳಿಸ್ಬಿಡ್ತಾರೆ. ಆದ್ರೆ ಮಾರನೇ ದಿನ ಮತ್ತೆ ಇವರನ್ನ ಅರೆಸ್ಟ್ ಮಾಡ್ತಾರೆ. ಯಾಕೆ ಅಂತಂದ್ರೆ ನೋಡಿ, ರೀಲ್ ಅಲ್ಲಿ ಬಳಕೆ ಆಗಿರುವಂತದ್ದು ಮತ್ತೆ ಶೋನಲ್ಲಿ ಅಂತಂದ್ರೆ ಇವರು ಪ್ರೋಮೋ ತುಣುಕನ್ನು ಕೂಡ ತೋರಿಸ್ತಾರೆ. ನೋಡಿ, ಈ ಶೋಗಾಗಿ ಈ ಒಂದು ಇದಕ್ಕಾಗಿ ನಾವು ಬಳಕೆ ಮಾಡಿದ್ವಿ ಅಂತ ಹೇಳಿ. ಸೊ ಆ ಪ್ರೋಮೋ ಅಲ್ಲಿ ಮತ್ತೆ ಆ ರೀಲ್ ಅಲ್ಲಿ ಬಳಕೆ ಆಗಿರುವ ಆ ಮಚ್ಚಿಗೂ ಮತ್ತೆ ಇವರು ಪೊಲೀಸ್ ಅಧಿಕಾರಿಗಳಿಗೆ ಏನ್ ಆ ಪ್ರಾಪರ್ಟಿಯನ್ನ ಅವರು ಹ್ಯಾಂಡ್ ಓವರ್ ಮಾಡಿರ್ತಾರಲ್ಲ ಆ ಮಚ್ಚಿಗೂ ಬಹಳ ಅಂದ್ರೆ ಬಹಳ ವ್ಯತ್ಯಾಸ ಇರುತ್ತೆ. ಇವ್ರು ಕೊಟ್ಟಿದ್ದು ಫೈಬರಿನ ಮಚ್ಚಾಗಿರತ್ತೆ, ಬಟ್ ಇಲ್ಲಿ ಬಳಕೆ ಆಗಿರೋದು ರಿಯಲ್ ಮಚ್ಚಾಗಿರತ್ತೆ. ಸೊ ಹೀಗಾಗಿ ವ್ಯತ್ಯಾಸ ಕಂಡು ಬಂದ ನಂತರ ಈ ಪೊಲೀಸ್ ಅಧಿಕಾರಿಗಳು ಮತ್ತೆ ಇವರನ್ನ ಅರೆಸ್ಟ್ ಮಾಡ್ತಾರೆ, ತನಿಖೆಗೆ ಒಳಪಡಿಸ್ತಾರೆ. ಅವರನ್ನ ಸ್ಥಳ ಮಹಜರಿಗೆ ಕರೆದುಕೊಂಡು ಹೋಗಿ ಮತ್ತೆ ಸ್ಥಳ ಪರಿಶೀಲನೆ ಮಾಡಿರುವಂತಹ ವಿಚಾರವನ್ನು ಕೂಡ ನೀವು ನೋಡಿದ್ದೀರಿ.
ಸ್ಥಳ ಪರಿಶೀಲನೆ ಆದ ಕೂಡಲೇ ಇವರಿಬ್ಬರನ್ನು ನ್ಯಾಯಾಧೀಶರ ಮನೆಗೆ ಕರೆದುಕೊಂಡು ಹೋಗಿ ನ್ಯಾಯಾಧೀಶರ ಮುಂದೆ ಹೋಗಿ ನಿಲ್ಲಿಸ್ತಾರೆ. ನಿನ್ನೆ ನ್ಯಾಯಾಧೀಶರು ಒಂದು ಆದೇಶವನ್ನ ಕೊಟ್ರು, ಇವರಿಬ್ಬರಿಗೂ ನ್ಯಾಯಾಂಗ ಬಂಧನವನ್ನ ಒದಗಿಸಿದ್ರು. ಅಂತಂದ್ರೆ ಒಂದು ದಿನಗಳ ಕಾಲ ನ್ಯಾಯಾಂಗ ಬಂಧನವನ್ನ ಒದಗಿಸಿದ್ರು. ತದನಂತರ ಇವತ್ತು ಒಂದು ತೀರ್ಪನ್ನ ಕೊಡಲಾಗತ್ತೆ. ಅಂತಂದ್ರೆ ಯಾವ ಶಿಕ್ಷೆಯನ್ನ ಒದಗಿಸಲಾಗತ್ತೆ, ಮತ್ತೆ ಈ ವಿಚಾರಣೆಯನ್ನ ಮಾಡ್ತಾ ಇರುವಂತದ್ದು, ಅದರ ಜೊತೆಗೆ ಇವ್ರಿಗೆ ಇನ್ನಷ್ಟು ವಿಚಾರಣೆ ಮಾಡ್ಬೇಕು ಅಂತಂದ್ರೆ ಪೊಲೀಸರು ಇವರನ್ನ ಕಸ್ಟಡಿಗೆ ಕೇಳ್ತಾರೆ, ಕಸ್ಟಡಿಗೆ ಕೊಡ್ತಾರೋ ಇಲ್ವೋ ಇದೆಲ್ಲವನ್ನು ಕೂಡ ನಾವು ಗಮನಿಸಬೇಕಾಗತ್ತೆ. ಬಟ್ ಇದನ್ನ ಇನ್ನಷ್ಟು ತನಿಖೆ ಮಾಡ್ಬೇಕು ಅನ್ನುವಂತ ಸಂದರ್ಭದಲ್ಲಿ ಪೊಲೀಸ್ ಕಸ್ಟಡಿಗೆ ಇವ್ರನ್ನೇನಾದ್ರೂ ಕರೆದುಕೊಂಡು ಹೋದಾಗ ಆಗ ಇವರಿಬ್ಬರನ್ನಷ್ಟೇ ತನಿಖೆ ಮಾಡ್ಲಿಕ್ಕೆ ಆಗುದಿಲ್ಲ. ಮುಂದುವರೆದು ಆ ಕಾರ್ಯಕ್ರಮದ ಪ್ರೋಗ್ರಾಮ್ ಪ್ರೊಡ್ಯೂಸರ್, ಡೈರೆಕ್ಟರ್ ಮತ್ತೆ ಯಾರೆಲ್ಲ ಮೇನ್ ನಾಯಕರು ಯಾರು ಇದಾರಲ್ಲ, ಸೊ ಅವ್ರನ್ನೆಲ್ಲರನ್ನು ಕೂಡ ಈ ಒಂದು ತನಿಖೆಗೆ ಒಳಪಡಿಸಲಾಗತ್ತೆ. ಸೊ ಆ ಸಂದರ್ಭದಲ್ಲಿ ಈ ಕಾರ್ಯಕ್ರಮ ನಡೆಯೋದು ಕೂಡ ತುಂಬಾ ಕಷ್ಟಕರವಾಗುತ್ತೆ. ಯಾಕಂತಂದ್ರೆ ಇವರೆಲ್ಲರನ್ನು ತನಿಖೆಗೆ ಒಳಪಡಿಸಿದಾಗ ಆಗ ಕಾರ್ಯಕ್ರಮ ನಡೆಯೋದು ಬಹಳ ಕಷ್ಟ ಆಗತ್ತೆ. ಸೊ ಹೀಗಾಗಿ ಈ ಕಾರ್ಯಕ್ರಮ ಸ್ಟಾಪ್ ಆಗಬಹುದು ಅನ್ನೋದು ಕೂಡ ಇದೆ. ಅಥವಾ ಒಂದೆರಡು ವಾರಗಳ ಕಾಲ ಅಂತಂದ್ರೆ ಈಗೇನ್ ಈ ಒಂದು ಕಾನೂನು ಹೋರಾಟವನ್ನ ಎದುರಿಸ್ತಾ ಇದಾರಲ್ಲ ರಜತ್ ಆಗಿರ್ಬೋದು, ವಿನಯ್ ಗೌಡ, ಇವರೆಲ್ಲರಿಗೂ ಈಗ ಈ ಒಂದು ಕಾನೂನು ಹೋರಾಟ ಮುಗಿಯೋವರೆಗೂ ಕೂಡ ಈ ಕಾರ್ಯಕ್ರಮ ಸ್ಟಾಪ್ ಆದ್ರೂ ಆಗಬಹುದು, ಅಥವಾ ಈ ಕಾರ್ಯಕ್ರಮವನ್ನ ಇಲ್ಲಿಗೆ ನಿಲ್ಲಿಸಿದ್ರು ನಿಲ್ಲಿಸಬಹುದು, ಅಥವಾ ಒಂದೆರಡು ಮೂರು ವಾರ ನಿಲ್ಲಿಸಿ ಮತ್ತೆ ಇದನ್ನ ಪುನರಾರಂಭ ಮಾಡಬಹುದು. ಯಾಕಂತಂದ್ರೆ ಇಲ್ಲಿ ರಜತ್ ಅವರು ಮೇನ್ ಲೀಡ್ ಕಂಟೆಸ್ಟೆಂಟೇ ಆಗಿದ್ದಾರೆ, ಅದರ ಜೊತೆಗೆ ವಿನಯ್ ಗೌಡ ಅವರು ಈ ಬಾಯ್ಸ್ ತಂಡದ ನಾಯಕ. ಸೊ ಇವರಿಬ್ರು ಇಲ್ಲದ ಆ ಒಂದು ಕಾರ್ಯಕ್ರಮ ಅಲ್ಲಿ ಅದೊಂದು ರೀತಿಯಾದಂತ ಸಪ್ಪೆ ಆಗಿ ಆ ಕಾರ್ಯಕ್ರಮ ಹೊರಹೊಮ್ಮುತ್ತೆ ಅಂತಾನು ಹೇಳ್ಬೋದು. ಅದರ ಜೊತೆಗೆ ಈ ಕಾರ್ಯಕ್ರಮದ ರೂವಾರಿಗಳಾಗಿರುವಂತಹ ಡೈರೆಕ್ಟರ್, ಪ್ರೋಗ್ರಾಮ್ ಪ್ರೊಡ್ಯೂಸರ್ಸ್ ಇವರನ್ನು ಕೂಡ ಏನಾದ್ರೂ ತನಿಖೆಗೆ ಒಳಪಡಿಸಿದ್ರೆ ಆಗಲೂ ಕೂಡ ಈ ಕಾರ್ಯಕ್ರಮ ನಡೆಯುವುದು ಬಹಳ ಅಂದ್ರೆ ಬಹಳ ಕಷ್ಟ ಆಗುತ್ತೆ. ಸೊ ನೋಡೋಣ ಏನೆಲ್ಲ ಆಗಬಹುದು ಅಂತ ಹೇಳಿ. ಸದ್ಯಕ್ಕೆ ಈಗ ಆ ನ್ಯಾಯಾಂಗ ಬಂಧನದಲ್ಲಿರುವಂತಹ ವಿನಯ್ ಗೌಡ ಮತ್ತೆ ರಜತ್ ಅವರಿಗೆ ಇನ್ನಷ್ಟು ಹೊತ್ತಿನಲ್ಲಿ ಅವ್ರಿಗೆ ಒಂದು ಆದೇಶ ಹೊರಡಲಿದೆ. ಅಂತಂದ್ರೆ ಇವರಿಬ್ರಿಗೂ ಯಾವ ಶಿಕ್ಷೆಯನ್ನ ಕೊಡಲಾಗತ್ತೆ, ಅಥವಾ ಇವ್ರಿಗೆ ಏನಾದ್ರೂ ದಂಡವನ್ನ ವಿಧಿಸಲಾಗಿದೆಯಾ, ಅಥವಾ ಪೊಲೀಸ್ ಕಸ್ಟಡಿಗೆ ಅವರನ್ನ ಕೊಡಲಾಗಿದೆಯಾ, ಇನ್ನಷ್ಟು ಮಾಹಿತಿ ಗೊತ್ತಾಗಲಿದೆ. ಆ ಕುರಿತಾದಂತ ಅಪ್ಡೇಟ್ ಅನ್ನ ಕೊಡ್ತೀನಿ. ಒಟ್ಟಿನಲ್ಲಿ ಈ ಶಸ್ತ್ರಾಸ್ತ್ರಗಳನ್ನ ಬಳಕೆ ಮಾಡುವುದು ಅಥವಾ ಈ ಮಾಧ್ಯಮಗಳಲ್ಲಿ ಅದನ್ನ ತೋರ್ಪಡಿಸುವುದು, ಈ ರೀಲ್ಸ್ ಆಗಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನ ಪ್ರದರ್ಶನ ಮಾಡುವುದು, ಇದೆಲ್ಲದಕ್ಕೂ ಕೂಡ ಕಾನೂನಿನಲ್ಲಿ ಶಿಕ್ಷೆ ಇದೆ, ಶಸ್ತ್ರಾಸ್ತ್ರ ಕಾನೂನಿನಲ್ಲಿ ಶಿಕ್ಷೆ ಇದೆ. ಸೊ ಏನಂತಂದ್ರೆ ಮೂರು ವರ್ಷಗಳ ಒಳಗಡೆ ಅವ್ರಿಗೆ ಜೈಲು ಶಿಕ್ಷೆ ಆಗುತ್ತೆ, ಮತ್ತೆ ಇಂತಿಷ್ಟು ಹಣ ಅಂತ ಹೇಳಿ ದಂಡವನ್ನು ಕೂಡ ಅವರಿಗೆ ವಿಧಿಸಲಾಗುತ್ತೆ. ಸೊ ನೋಡೋಣ ಇವರಿಬ್ರಿಗೂ ಎಂತಹ ಪನಿಷ್ಮೆಂಟ್ ಸಿಗತ್ತೆ ಅಂತ ಹೇಳಿ. ಒಟ್ಟಿನಲ್ಲಿ ಈ ಸೂಕ್ಷ್ಮ ವಿಚಾರಗಳನ್ನ ತಿಳಿದುಕೊಂಡು ಇವರು ನಡೆಯನ್ನ ನಡಿಬೇಕಾಗಿತ್ತು. ರಜತ್ ಆಗಿರ್ಬೋದು, ವಿನಯ್ ಗೌಡ ಅವರು, ಇವರೇನು ತುಂಬಾ ಚಿಕ್ಕವರು ಅಂತ ಏನಲ್ಲ, ಮತ್ತೆ ಇವ್ರಿಗೆ ಏನು ಗೊತ್ತೂ ಇಲ್ಲ ಅನ್ನೋ ಹಾಗಿಲ್ಲ, ತುಂಬಾ ತಿಳಿದವರಿದ್ದಾರೆ. ಸೊ ಇದೆಲ್ಲವನ್ನು ಕೂಡ ನೋಡ್ಕೊಂಡು ಈ ರೂಲ್ಸ್ ರೆಗ್ಯುಲೇಷನ್ಸ್ ಏನಿದೆ ಸೊ ಅದೆಲ್ಲದರ ಬಗ್ಗೆ ಕಾಳಜಿ ವಹಿಸಿ ಇವರು ಸೋಷಿಯಲ್ ಮೀಡಿಯಾದಲ್ಲಿ ಈ ರೀತಿಯಾದಂತ ಒಂದು ರೀಲ್ ಮಾಡಿ ಹಾಕಬೇಕಾಗಿತ್ತು. ಬಟ್ ಇವ್ರು ಈ ರೀತಿಯಾಗಿ ಆ ರಿಯಲ್ ಮಚ್ಚನ್ನ ಬಳಕೆ ಮಾಡಿ ಇವ್ರು ಈ ರೀತಿ ತಮಗ್ ಹೆಂಗ್ ತಿಳಿಯುತ್ತೆ ಹಂಗೆ ದೊಂಬರಾಟ ಆಡಿರೋದ ಕಾರಣಕ್ಕಾಗಿ ಈಗ ತಮ್ಮ ಫ್ಯಾಮಿಲಿಗೆ ಮತ್ತೆ ತಮಗೆ ದಾಳಿ ಬಂದಿದ್ದಷ್ಟೇ ಅಲ್ಲ, ಆ ಕಾರ್ಯಕ್ರಮಕ್ಕೂ ಕೂಡ ಬರುವ ಸಾಧ್ಯತೆ ಇದೆ. ಇನ್ನು ಏನೇನೆಲ್ಲ ಆಗ್ಬೋದು ಅನ್ನೋ ವಿಚಾರವನ್ನ ಮುಂದಿನ ವಿಡಿಯೋದಲ್ಲಿ ನಾನ್ ಕೊಡೋ ಒಂದು ಪ್ರಯತ್ನವನ್ನ ಮಾಡ್ತೀನಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.